ಸರ್, ಪರಿಸರದ ಬಗ್ಗೆ ಸಿನಿಮಾದಲ್ಲಿ ಯಾಕೆ ಬಂತು ಅಂದರೆ, ಚಿಕ್ಕ ವಯಸ್ಸಲ್ಲಿ ಏನೋ ಒಂದು ಮಾಡೋಕ್ಕೆ ಹೋಗಿ ಒಂದು ದೊಡ್ಡ ಮರ ಉಳಿಸ್ಬಿಟ್ಟಿದೆ. ಕ್ರಿಕೆಟ್ ಆಡೋ ಹುಚ್ಚಿಂದ ಒಂದು ಮರನೇ ಕಡ್ದಿದ್ದೆ ಬ್ಯಾಟ್ ಮಾಡಿಸ್ಕೋಬೇಕು ಅಂತ. ಅದು ತುಂಬ ಎಲ್ಲೋ ಅವಾಗಿಂದ ಒಂದು ಮನಸ್ಸಲ್ಲಿ ನಾಟಿತ್ತು ಸರ್. ಆ ಒಂದು ಕಾರಣಕ್ಕೆ ಈ ಕಂಟೆಂಟ್ ಜೊತೆಗೆ ಆ ಲೈನ್ ಬರೀಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಲೈನ್ ತಗೊಂಡಿದ್ದೆ ಸರ್. ಮತ್ತು ಆ ಥರದ್ದು ಒಂದು ಕಂಟೆಂಟ್ ಯಾವುದೂ ಬಂದಿರಲಿಲ್ಲ. ಆ ಒಂದು ಇದ್ರ ಮೇಲೇ ಕಂಟೆಂಟ್ ಹೇಳಿದ್ರೆ ಹೇಗಿರುತ್ತೆ ಅನ್ನೋದು ಒಂದು ಲೈನ್ ತಗೊಂಡು ಮಾಡಿದ್ದೆ ಸರ್.
ಒಂದು
ಸರ್,
ಮರದಲ್ಲಿ ಎಷ್ಟು ಬ್ಯಾಟ್ ಮಾಡಿಸಿದ್ರಿ ಸರ್?
ಒಂದೇ ಒಂದೇ ಬ್ಯಾಟ್ ಮೇಡಮ್.
ಒಂದೇ.
ಆ್ಯಕ್ಚುಲಿ ನಂತರ ಉದ್ದ ಇತ್ತು ಮೇಡಮ್, ಇನ್ನೊಂದು 8 ಅಡಿ 9 ಅಡಿ ಏನಿತ್ತು ಅಷ್ಟೇ ಅದು. ಆದರೆ ಅದು ಯಾವ ಮರ ಅಂತ ಜ್ಞಾಪಕ ಇಲ್ಲ. ಆ ಥರದ್ದು ಒಂದು ಸಿಂಗಲ್ ಅಲ್ಲಿ ಕಡೆ ಗೊತ್ತಲ್ಲ ಮೇಡಮ್, ತೋಟಕ್ಕೆ ಹೋದಾಗ ಬ್ಯಾಟ್ ಕ್ರಿಕೆಟ್ ಹುಚ್ಚು ಅಂತ ನಮ್ಮ ಫ್ಯಾಮಿಲಿ ಅವ್ರಿಗೂ ಗೊತ್ತಿರುತ್ತೆ ಕ್ರಿಕೆಟ್ ಹುಚ್ಚು ಅಂತ. ಅದನ್ನ ಹೊಡೆದಾಕಿ ಒಂದು ಬ್ಯಾಟ್ ಮಾಡಿಸ್ಕೊಂಡಿದ್ದೆ.
ಟೈಟ್ಲಿಗೂ ಸಬ್ ಟೈಟಲ್ಗೂ ಹೆಂಗ್ ಸರ್? ಈಗ ಸೋಲ್ಮೇಟ್ಸೇ ಬೇರೆ, ಪರಿಸರ ಪ್ರೇಮಿನೇ ಬೇರೆ.
SoulMates ಇಬ್ಬರು ಪರಿಸರನ ಹೇಗೆ ಪ್ರೀತಿ ಮಾಡ್ತಾರೆ ಅನ್ನೋದೇ ಪರಿಸರ ಸಿನಿಮಾ ಮೇಡಮ್.
ಆಕ್ಚುಲಿ ಆ ಥರ ಅವ್ರು ಇಟ್ಕೊಂಡಿದ್ದಾರೆ. ಸಬ್ಜೆಕ್ಟ್ ನಿಮಗೆ ತುಂಬ ಹತ್ರ ಆಗ್ಬಿಡುತ್ತೆ. ಇದರಲ್ಲಿ ಖಾಲಿ ಮೂವಿ ಅಂದರೆ ಖಾಲಿ ನಾನು ಸೂಪರ್ ಕಿಲ್ಲರ್ ಇರ್ಬೋದು, ನಾನು ಆಗಲೇ ಹೇಳ್ದೆ ಒಂದು ಚಿಕ್ಕ ಪಾರ್ಟ್ ಅಷ್ಟೇ. ಅದನ್ನು ಬಿಟ್ಟು ಹಾರರ್ ಎಲಿಮೆಂಟ್ ಇದೆ, ಮತ್ತೆ ಲವ್ ಇದೆ. ಹಾಂ ಸರ್, ಏನು ಹೇಳ್ತೀರಾ?
ಸರ್ ಮೇಡಮ್, ಅದು ಟೋಟಲಿ ನೀವು ಒಂದೇ ಕಥೆಯಲ್ಲಿ ಹೇಳ್ಬಿಡಿ ಅನ್ನೋ ಥರ ಇದೆ. ನಾನು ಹೇಳ್ತೀನಿ ಮೇಡಮ್.
ಏನಂದ್ರೆ ಈಗ ನಾವು ನಾರ್ಮಲ್ ಲೈಫ್.
ಹಾಂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಒಂದು ಕಂಟೆಂಟ್ ಅಂದರೆ ಬರೀ ಈಗ ನಾವು ಹೊಸ ಟೀಮ್ ಮೇಡಮ್, ಬರೀ ಪರಿಸರನೇ, ಬರೀ ಮರ ನೆಡೋದು ಗಿಡ ನೆಡೋದು, ಬರೀ ಇದ್ರ ಮೇಲೆ ಹೋದರೆ ಇವತ್ತು ನೋಡೋ ಜನ ಆ ಫ್ಯಾಷನ್ಸ್ ಇಲ್ಲ. ಎಲ್ಲನೂ ಬೇಕು ಅನ್ನೋದಕ್ಕೋಸ್ಕರ ಆ ಜಾನರ್ನ ತಗೊಂಡಿದ್ದು. ಮತ್ತೆ ಅದು ಒಂದಕ್ಕೊಂದು ಖಂಡಿತ ಲಿಂಕ್ ಇರುತ್ತೆ. ಅವ್ರದ್ದೇ ಬೇರೆ ಥರ ಅಲ್ಲ, ಅವರೆಲ್ಲರೂ ಕೂಡ ಪರಿಸರದಲ್ಲೇ ಇರ್ತಾರೆ. ಇದ್ರ ಜೊತೆಗೇನೆ ಎಲ್ಲರ ಕ್ಯಾರೆಕ್ಟರ್ನು ಹೋಗುತ್ತೆ. ಹಾಗಾಗಿ ಆ ಕ್ಯಾರೆಕ್ಟರೇಷನ್ಸು ಡಿಫ್ರೆಂಟ್. ಅವ್ರು ಯಾಕೆ ಬರ್ತಾರೆ, ಅವ್ರ ಕ್ಯಾರೆಕ್ಟರ್ ಕಿಲ್ಲರ್ ಕ್ಯಾರೆಕ್ಟರ್ಸು ಸಿಟಿಯಿಂದ ಏಕೆ ಅಲ್ಲಿ ಕಡೆ ಬಂದು ಈ ಸ್ಕ್ರೀನ್ ಪೇನಲ್ಲಿ ಅವ್ರು ಜಾಯಿನ್ ಆಗ್ತಾರೆ ಅನ್ನೋದೇ ಮೈನ್ ಥೀಮ್ ಮೇಡಮ್.
ಸರ್, ಇತ್ತೀಚಿನ ದಿನಗಳಲ್ಲಿ ಕಲರ್ಫುಲ್ಲು, ಮಾಸ್, ಕ್ಲಾಸ್ ಸಿನಿಮಾಗಳು ಬರುತ್ತೆ.
ಹಾಂ ಸರ್,
ನೇಚರ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಖಂಡಿತ ಇದೆ ಸರ್. ಅದೇ ಈಗ ಮೇಡಮ್ ಕೇಳ್ದಂಗೆ ಅದಕ್ಕೆ ಆನ್ಸರ್ ಮಾಡಿದ್ನಲ್ಲ, ಆ ಥರದ್ದು ಅಂದರೆ ನೀವು ಬರೀ ನೇಚರ್ನೇ ನೋಡಬೇಡಿ ಸರ್. ಆ ನೇಚರ್ ಕಾಪಾಡ್ಕೊಳ್ಬೇಕಾದ್ರೆ ಅವ್ರು ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿ ಏನೇನು ಆಗುತ್ತೆ ಅನ್ನೋದೇ ಮೈನ್ ಥೀಮ್. ಅದಕ್ಕೆ ಆಡಿಯನ್ಸ್ಗೆ ಏನೇನು ಬೇಕೋ ಪ್ರತಿಯೊಂದು ಇದೆ ಸರ್.
ಇನ್ನೊಂದು ಸರ್, ಹಳ್ಳಿ ಅಂದಿದ ತಕ್ಷಣ ನಮ್ಗೆ ಇನ್ನೋಸೆಂಟ್ ಜನನೇ ಕಾಣಿಸ್ತಾರೆ.
ಹೇಳಿ ಮೇಡಮ್. ಹಾಂ ಮೇಡಮ್,
ಆದ್ರೆ ಹೀರೋಯಿನ್ ಕೈಲಿ ಗನ್ನೆಲ್ಲ ಕೊಟ್ಟಿದ್ದೀರಾ, ಹೆಂಗದು?
ಅದೇ ಮೇಡಮ್, ಈ ಸ್ಕ್ರೀನ್ ಪ್ಲೇ ಅದೇ ಅಂದರೆ ಆಡಿಯನ್ಸ್ಗೆ ಎಲ್ಲನೂ ಬೇಕಲ್ಲ ಮೇಡಮ್.
ಈ ಹೀರೋಯಿನ್ ಅಲ್ಲ, ಮೂರು ಜನ ಇದ್ದಾರೆ.
3 ಜನ ಇದ್ದಾರೆ ಆ್ಯಕ್ಚುಲಿ. ಒಂದೊಂದು ಕ್ಯಾರೆಕ್ಟರ್ ಕೂಡ ಅದ್ರ ಜೊತೆಗೆ ಹೋಗುತ್ತೆ, ಕ್ಯಾರಿ ಆಗುತ್ತೆ ಮೇಡಮ್ ಅದು.
ಎಲ್ಲೋ ಒಂದ್ ಕಡೆ ಈ ಸಿನಿಮಾ ತುಂಬಾ ಕನ್ಫ್ಯೂಷನ್ ಅನ್ಸುತ್ತೆ ಅನ್ಸಲ್ವಾ ಸರ್? ಯಾಕಂದ್ರೆ ಎಲ್ಲದೂ ಇದೆ, ರೊಮ್ಯಾನ್ಸ್ ಇದೆ, ಫೈಟ್ ಇದೆ, ಕ್ಲಾಸ್ ಏನೇನೋ ತುಂಬಿಸ್ಬಿಟ್ಟಿದ್ದೀರಾ. ಎಲ್ಲೋ ಒಂದ್ ಕಡೆ ಜನರಿಗೆ, ಆಡಿಯನ್ಸ್ಗೆ ಎಲ್ಲಿ ಯಾವ ಕಡೆ
ನೀವು ಮೂವಿ ನೋಡ್ಬೇಕಾದ್ರೆ ಆ ಕಾನ್ಫಿಡೆನ್ಸ್ ಖಂಡಿತ ಒಂದು ಒನ್ ವೇನಲ್ಲಿ ಹೋಗುತ್ತೆ ಸರ್, ನೀಟಾಗಿ. ಅಂದರೆ ಪ್ರತಿಯೊಂದಕ್ಕೂ ಕೂಡ ಯಾವುದು ಅಷ್ಟೊಂದು ಕ್ಲಮ್ಸಿಯಾಗಿ ಸ್ಕ್ರೀನ್ ಪ್ಲೇ ತಗೊಂಡಿಲ್ಲ. ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ನೀಟಾಗಿ ಎಂಡ್ ಆಗುತ್ತೆ ಅದು. 19 18 ಇದೆ ಸರ್, ಸಾರಿ 2 19 18.
2:19.
ಸರ್. ಹಾಂ ಸರ್, ಹಾಂ ಸರ್, ಹಾಂ ಸರ್. ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆಯಿಂದ ಅಭಿಮಾನಿ. ಅದಕ್ಕಾಗಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಸೂರಪ್ಪ ಬಾಬು ಸರ್ ಹತ್ರ 17 ಸೆಕೆಂಡ್ ವಿಷ್ಣು ಸರ್ ಒಂದು ಸಾಂಗಲ್ಲಿ ಬರ್ತಾರೆ ಸರ್. ಅದೇ ಕೋಟಿಗೊಬ್ಬ ಇದೆಯಲ್ಲ, ಅದೇ ಡ್ರೆಸ್ ಹಾಕ್ಸಿದ್ವಿ ನಮ್ಮ ಹೀರೋಗೂ ಕೂಡ ಒಂದು ಇದರಲ್ಲಿ ಸಿಚುವೇಶನಲ್ಲಿ ಸಾಂಗಲ್ಲಿ ಬರೋದು, ಅದನ್ನೇ ಆ್ಯಡ್ ಮಾಡಿಸಿದ್ದೀವಿ ಸರ್. ತಗೊಂಡಿದ್ದೀವಿ ಸರ್, ವಿತ್ ಲೆಟ್ರ್ ಎಲ್ಲ ತಗೊಂಡಿದ್ದೀವಿ. ಹಾಂ ಸರ್, ಗೊತ್ತು ಸರ್. ಮತ್ತೆ ಅದೇ ಮತ್ತೆ ಒಂದು ಮೊನ್ನೆ ಹೊಸ ಸುದ್ದಿ ಬಂತಲ್ಲ ಸರ್, ಕೆಟ್ಟದೊಂದು ನಡೆದ ಮೇಲೆ ಒಳ್ಳೇದಾಗಲೇಬೇಕಲ್ಲ. ಕರ್ನಾಟಕ ರತ್ನ ಕೊಟ್ಟಿದ್ದಕ್ಕೆ ಮುಖ್ಯಮಂತ್ರಿಗಳಿಗೂ ಕೂಡ ಧನ್ಯವಾದಗಳು ಸರ್, ವಿಷ್ಣು ಸರ್ ಅಭಿಮಾನಿಗಳ ಕಡೆಯಿಂದ. ಸರ್ ಇಲ್ಲ ಸರ್, ನಾವು 5ನೇ ತಾರೀಕೆ ಬರ್ಬೇಕು ಅನ್ಕೊಂಡಿದ್ವಿ. ನಿಮಗೂ ಗೊತ್ತು, ಮೊನ್ನೆ 5ನೇ ತಾರೀಕು 13 ಸಿನಿಮಾ ಇತ್ತು. ನಾವು ಸುಮ್ಮನೆ ಈಗ 13 15 ಆಗಲೇ ಶೆಟ್ಟಿ ಸರ್ ಎಸ್ ಸರ್ ಹೇಳ್ದಂಗೆ 13 15 ಸಿನಿಮಾ ಬಂದರೆ ನಾವು ಮತ್ತೆ ಥಿಯೇಟರ್ ಸಿಕ್ಕಿಲ್ಲ ಅದು ಇದು ಅಂತ ಗೊಂದಲ, ನಮಗೆ ನಾವೇ ನಮ್ಮ ಸಿನಿಮಾನ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋದು. ಈಗ 2 ವಾರ ಲೇಟ್ ಆಗಿದ ತಕ್ಷಣ ಆ್ಯಕ್ಚುಲಿ ನಾವು ವಿಷ್ಣು ಸರ್ ಇದ್ದಾರೆ ಅಂತಲೇ ನಾವು ಆ ಪ್ರೋಸೆಸ್ ಎಲ್ಲ 5ನೇ ತಾರೀಕು ಹಾಕ್ಕೊಂಡಿದ್ದು. ಆದರೆ ಪ್ಲೇಸ್ಮೆಂಟ್ ಸಿಕ್ಕಿಲ್ಲ ಸರ್, ಥಿಯೇಟ್ರದ್ದು ನಿಮಗೆ ಗೊತ್ತಿದೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ. ಹಾಗಾಗಿ 2 ವೀಕ್ಸ್ ಲೇಟ್ ಆಗಿದೆ. ನನಗೆ ಗೊತ್ತಿದ್ದಂಗೆ 4 ಸಿನಿಮಾ ಅನೌನ್ಸ್ ಆಗಿದೆ ಸರ್ ಕನ್ನಡದು. ಅದರ್ ಲ್ಯಾಂಗ್ವೇಜ್ ನೋಡ್ಬೇಕು ಸರ್. ಡಿಸ್ಟ್ರಿಬ್ಯೂಷನ್ ನಮಗೊಬ್ಬರು ಅದೇ ಲೋಕೇಶ್ ಅಂತಿದ್ದಾರೆ ಸರ್, AL films ಅವ್ರು ಸಪೋರ್ಟ್ ನಿಂತಿದ್ದಾರೆ ಸರ್.
ಸರ್, ಯಾವುದೇ ಸಿನಿಮಾ ಆದ್ರೂ ಒಂದು ಸಂದೇಶ ಇರುತ್ತೆ. ಸೊ ಸಿನಿಮಾದ ಮೂಲಕ ಒಂದು ಸಂದೇಶ ಕೊಡ್ತಾರೆ. ಸೊ ಈ ಸಿನಿಮಾ ಸಂದೇಶ ಕೊಡುತ್ತಾ ಮಾಮೂಲಿ ಬರೀ ಎಂಟರ್ಟೈನ್ಮೆಂಟ್ ಎಲ್ಲದೂ ಸೇರಿ?
100% ಎಂಟರ್ಟೈನ್ಮೆಂಟ್ ಜೊತೆಗೆ ಸಂದೇಶ ಕೊಡುತ್ತೆ ಸರ್. ನಿಮ್ಗೆಲ್ಲನೂ ಇರುತ್ತೆ ಸರ್. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಮನ್ಸು ತುಂಬಿಕೊಂಡು ಒಂದೇನೋ ಒಂದು ಒಳ್ಳೆ ಫೀಲಿಂಗಲ್ಲಿ ಹೋಗ್ತೀರಾ ಸರ್. ಅದಂತೂ ಖಂಡಿತ ಕೊಡ್ತೀನಿ. ಅಂದರೆ ಪ್ರತಿಯೊಬ್ಬರು ಕೂಡ ಪರಿಸರನ ಹೇಗೆ ಕಾಪಾಡ್ಕೋಬೇಕನ್ನೋದೇ ಮೈನ್ ಥೀಮ್. ಅದ್ರ ಜೊತೆಗೆ ಎಲ್ಲ ಕ್ಯಾರೆಕ್ಟ್ರು ಕ್ಯಾರಿ ಆಗುತ್ತೆ ಸರ್. ಒಂದು ಕ್ಯಾರೆಕ್ಟರ್ ಇಲ್ಲ ಅಂತಂಗಲ್ಲ. 15 ಜನ ನೀವೇ ನೋಡಿದ್ರಲ್ಲ, ಮಿನಿಮಮ್ ಇಷ್ಟು ಜನ ಬಂದಿದೆ ಅಷ್ಟೇ sir. Minimum 12 to 15 members ಇದ್ದಾರೆ. ಮೈನ್ ಮೈನ್ ಆರ್ಟಿಸ್ಟ್ ಎಲ್ಲ ನೀವೇ ನೋಡಿದ್ದೀರ. ಆ್ಯಕ್ಚುಲಿ ಎಲ್ಲರೂ ಬಿಜಿ ಇದ್ದಾರೆ, ಎಲ್ಲರಿಗೂ ಇನ್ವೈಟ್ ಮಾಡಿದ್ವಿ, ತುಂಬ ಬಿಜಿ ಇದ್ದಾರೆ, ಹಾಗಾಗಿ ಬಂದಿಲ್ಲ ಸರ್. ಸರ್ ಬೇಲೂರು, ಕಳಸ, ಚಿಕ್ಕಮಗಳೂರು, ಹಾಸನ, ಬೆಂಗಳೂರು, ಕನಕಪುರ, ತುಂಬ ನಂಬರ್ ಆಫ್ ಲೊಕೇಶನ್ನು. ಮತ್ತು ಯಾವುದು ರಿಪೀಟ್ ಲೊಕೇಶನ್ ಮಾಡಿಲ್ಲ ಸರ್. ನಾವು ಬೆಂಗಳೂರಲ್ಲಿ ಈಗ ನೋಡ್ತಿರಲ್ಲ, ಆ ಒಂಟಿ ಮನೆದೆಲ್ಲ ಬಂತಲ್ಲ ಶಾರ್ಟ್ಸು, ಅದೆಲ್ಲ ನಾವು ಹುಡುಕಿ ಹುಡುಕಿ ಮಾಡಿದ್ದು. 150 ವರ್ಷದ್ದು ಮನೆ ಅದು, ಆ ಥರದ್ದೇ. ಅಂದರೆ ಅದರಲ್ಲಿ ಯಾರು ಶೂಟ್ ಮಾಡಿರಬಾರ್ದು ಅನ್ನೋ ಒಂದು ಥೀಮ್ ಇಟ್ಕೊಂಡು ಮಾಡಿದ್ದು ಸರ್.
ಸರ್, ಈ ಸಿನಿಮಾ ಬಹುತೇಕ ಹಳ್ಳಿಯ ಒಂದು ವಾತಾವರಣ ತೋರಿಸೋದು.
ಸೊ ನೀವು ಬೆಂಗಳೂರನ್ನ ಹೊರತುಪಡಿಸಿ ಹೊರ ಜಿಲ್ಲೆಗಳ ಪ್ರಚಾರ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಅದಕ್ಕೆ ನಿಮ್ಗೊಂದು ಇದಾದ್ಮೇಲೆ ಒಂದು ವಿಡಿಯೋ ಕಟ್ ಮಾಡಿದೀವಿ ಸರ್. ಇದಾದ್ಮೇಲೆ ನಿಮ್ಗೊಂದು ನಿಮ್ಮ ಆನ್ಸರ್ಗೆ ಆ ವಿಡಿಯೋ ತೋರಿಸ್ತೀನಿ ಸರ್. ಒಂದು ಅಂದರೆ ಹೊರಗಡೆ ಇಡೀ ಥ್ರೂ ಔಟ್ ಕರ್ನಾಟಕ, ನಾನು ಮಾರ್ಕೆಟಿಂಗ್ ಫೀಲ್ಡಲ್ಲಿದ್ದೆ, ಥ್ರೂ ಔಟ್ ಓವರ್ ಆಲ್ ಕರ್ನಾಟಕದಲ್ಲಿ ನಮ್ಮ ಟೀಮ್ ಹೇಗೆ ವರ್ಕ್ ಮಾಡ್ತಾ ಇದೆ ಪ್ರಮೋಷನ್ಗೆ ಅನ್ನೋದು ಒಂದು 2 ನಿಮಿಷ ಕಟ್ ಮಾಡಿದ್ದೀನಿ. ಪಾಪ ಪದೇ ಪದೇ ನಿಮ್ಗೆ ತೋರಿಸ್ತಾ ಇದ್ರೆ ಬೇಜಾರಾಗುತ್ತೆ ಅಂತ ಲಾಸ್ಟ್ಗೆ ಇಟ್ಕೊಂಡಿದ್ದೀವಿ ಅದು. ಎಲ್ಲರಿಗೂ ಕೇಳಿ ಸರ್.
ನಮ್ದೇನಿಲ್ಲ, ನೀವೇ ಮೈನ್ ಈಗ.
ಇಲ್ಲ ಸರ್, ಆರ್ಟಿಸ್ಟ್ ಮೈನ್ ಎಲ್ಲರೂ ಆರ್ಟಿಸ್ಟ್ ಸರ್.
ನೀವು ನಿಮ್ ನರ್ವಸ್ ಆಗೋದಂತ ಧೈರ್ಯಕ್ಕೆ ಬಂದಿದೆ ಅಷ್ಟೇ.
Sir sir
nervous ಆಗ್ತೀರಂತ ಧೈರ್ಯಕ್ಕೆ ಬಂದಿದೆ ಅಷ್ಟೇ.
ಆಕ್ಚುಲಿ 100% ನಾನು ಒಬ್ಬನೇ ಇದ್ದಾಗ ನರ್ವಸ್ ಆಯಿತು. ಈಗ ನೋಡಿ ಎಲ್ಲರೂ ನಮ್ಮ ಹಿಂದ್ಗಡೆ ಇದ್ರೆ ಎಷ್ಟು ಸಪೋರ್ಟ್ ಸಿಗುತ್ತೆ ಅನ್ನೋದು. ನಮ್ಮ ಆರ್ಟಿಸ್ಟ್ಗಳು ಕೆಲವರು ಬಂದಿಲ್ಲ, ಆದ್ರೂ ಪರವಾಗಿಲ್ಲ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರ ಕಡೆ ಅಲ್ಲಿಂದನೇ. ಇರಲಿ ಸರ್, thank you.
Okay ಅಲ್ಲ ಸರ್?
ಅಲ್ಲ ಬೇರೆ ಯಾರನ್ನ ಕೇಳಲ್ಲ ಸರ್, ಯಾರಿಗೂ ಆರ್ಟಿಸ್ಟ್ಗೆ ಸರ್ ಕೇಳಿ ಸರ್, ಒಂದಷ್ಟು ಪ್ರಮೋಟ್ ಮಾಡಿ ಸರ್. ಹಾಂ ಕೇಳಿ ಸರ್ ಒಂದಷ್ಟು ಏನಾದರೂ. ಈಗ ನಾನು ಒಬ್ಬನೇ ಮಾತಾಡಿ ಇಷ್ಟು ಜನ ಇದ್ಬೇಕಾರೆ ಕೇಳಿ
ಸರ್, ಯಶ್ ಶೆಟ್ಟಿ ಸರ್, ನೀವು ಬಹುತೇಕ ಹಲವು ಸಿನಿಮಾಗಳಲ್ಲಿ ಮಾಡಿದ್ದೀರಾ ಫೈಟ್ ಕ್ಲಾಸ್ ಮಾಸ್. ಸೊ ಆ ಸಿನಿಮಾಗೂ SoulMates ಸಿನಿಮಾಗೂ ಏನ್ ಡಿಫರೆನ್ಸ್?
ಸರ್, ಎಲ್ಲ ಮೂವಿಯಲ್ಲಿ ನಾವೇನ್ ಮಾಡ್ತೀವಿ, ಹೊಡೆದಾಟ ಇದ್ದೇ ಇದ್ದಿದ್ದು. ನಾವು ಸಿಕ್ಕಾಪಟ್ಟೆ ಮರ್ಡರ್ ಮಾಡಿದ್ವಿ ಮೂವಿಯಲ್ಲಿ ಅಷ್ಟೇ, ರಿಯಲ್ ಲೈಫ್ ನಾವು ಏನು ಮಾಡಿಲ್ಲ. ಆದ್ರೆ ಈ ಮೂವಿ ತುಂಬಾ ಸ್ಪೆಷಲ್ ಆಗಿದೆ ಸರ್. ಅಂದ್ರೆ ತುಂಬಾ ಚೇಂಜಸ್ ಇದೆ, ಅಂದ್ರೆ ಎಲಿವೇಶನ್ ತುಂಬಾ ಚೆನ್ನಾಗಿದೆ. ನಾನೊಬ್ಬ ಸೂಪರ್ ಕಿಲ್ಲರ್ ಆಗಿ ಹೋಗ್ತೀನಿ, ಅಲ್ಲಿರುವಂತ ವ್ಯಕ್ತಿಗಳು ನನ್ನನ್ನು ಚೇಂಜ್ ಮಾಡ್ತಾರೆ. ಅಂದ್ರೆ ಯಾವ ಸಂದರ್ಭ ಚೇಂಜ್ ಮಾಡಲ್ಲ, ಅವರ ಮಾತು, ಅವರ ಪ್ರೀತಿ, ಅವರು ಹಾಕಿದಂತ ಊಟ ನನ್ನ ಚೇಂಜ್ ಮಾಡುತ್ತೆ. ನಾನೊಂದು ದುಡ್ಡು ತಕೊಂಡು ಕೊಲೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇನ್ಯಾರು ಇಷ್ಟ ಆದವ್ರು ನಮ್ಗೆ ನಮ್ಮ ಜೊತೆ ಇಲ್ಲ ಅಂತ ಅಂದಾಗ ನಾನು ಜೆನ್ಯೂನ್ ಆಗಿ ನಾನು ಹೊಡಿಲೇಬೇಕಂದ್ರೆ ನಾನು ಯಾರೋ ಒಬ್ಬ ಡಾಕ್ಟರ್ ಹತ್ರ ಮಾತಾಡ್ಬೇಕಂತ ನಂಗೆ ಅನ್ಸಿದ್ದು. ಒಂಬತ್ತು ಎಮೋಷನ್ ಅಲ್ಲಿ ಸಿಕ್ಕಾಪಟ್ಟೆ ಪ್ಯೂರ್ ಎಮೋಷನ್ ಅಂತಂದ್ರೆ ರಿವೆಂಜ್ ಅಂತೆ. ಅದಕ್ಕೆ
ನಾವು ನೋಡಿದ ಬಹುತೇಕ ಸಿನಿಮಾಗಳ ಯಶ್ ಶೆಟ್ಟಿ ಅವರು ಕೈಯಲ್ಲಿ ಗನ್ನು, ಮಚ್ಚು, ದೊಣ್ಣೆ ಹಿಡ್ಕೊಂಡು ಓಡಾಡಿದ್ರು. ಸೊ ಇಲ್ಲೇನಾದ್ರೂ ಊಹೆ ಏನಾದ್ರು?
ಇಲ್ಲಿ ಕೊಟ್ಟಿದ್ರು, ಒಂದು ಚಾಕು ಏನೋ ಕೊಟ್ಟಿದ್ರು, ವಾಪಸ್ ಇವ್ರು ತಗೋತಾರೆ ಅದನ್ನ. ಸೊ ಆ ತರ ಅದು ತುಂಬಾ ಚೆನ್ನಾಗಿದೆ ಸರ್ ಕ್ಯಾರೆಕ್ಟರ್. ಅಂದ್ರೆ ಇಲ್ಲಿ ನಾನ್ ಮಾಡಿದ ಪಾರ್ಟ್ ಬಿಟ್ಟು ಕೂಡ ಹಾರರ್ ಎಲಿಮೆಂಟ್ ನಾ ಮೂವಿ ನೋಡಿದಾಗ ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯ್ತು ಅದು.
ಸರ್. ಮತ್ತೆ ಯಶ್ ಶೆಟ್ಟಿದು ಇದರಲ್ಲಿ ಡಿಫ್ರೆಂಟಾಗಿ ಎಂಡಿಂಗ್ ಕೊಡ್ತಾರೆ ನೋಡಿ. ನೀವು ಬರೀ ಗನ್ನು ಮಚ್ಚಿ ಅನ್ಬೇಡಿ, ಬೇರೆ ಬೇರೆ ಥರನೇ ಇದೆ.
ಇಲ್ಲ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ, ಮಾಡಿದ್ದಾರೆ ಅಲ್ಲ, ಅವ್ರು ಮಾಡ್ತಾರೆ, ನಾವು ಮಾಡಿಸಿಲ್ಲ ಕೂಡ. ಯಾಕಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಮುಂದೆ ನಾವೇನಲ್ಲ.
ಈಗ
ಇವರೆಲ್ಲ ಹೊಸಬ್ರನ್ನಲ್ಲ ಸರ್, ನಾನೊಬ್ಬನೇ ಹೊಸಬ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಕೂಡ. ಖಂಡಿತ ಸರ್.
ನೀವು ಮೂವಿ ಮಾಡ್ಬೇಕಾದ್ರೆ ನಾವು ಹೊಸಬ್ರು ಇಂಡಸ್ಟ್ರಿಗೆ.
ಇಲ್ಲ ಸರ್, ನಾವು ಯಾವತ್ತು ಕೂಡ ಆಕ್ಟರ್ಸು ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ರಂಗಭೂಮಿಯಲ್ಲಿ ನಾವೇ ಮೈನು ಆಕ್ಟರ್ಸು. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸುಪ್ರೀಂ ಆಗಿರೋದೇ ಡೈರೆಕ್ಟ್ರು. ಯಾಕಂದ್ರೆ ಎಲ್ಲ ಕತೆ ರೆಡಿ ಮಾಡೋದು, ಸಿಚುವೇಶನ್ ರೆಡಿ ಮಾಡೋದು ಅವರು. ಅವ್ರು ಏನ್ ಬರ್ದಿದ್ದಾರೆ, ಏನ್ ಬರೀತಾರೆ, ಅದನ್ನ ಮಾಡೋದಷ್ಟೇ ನಮ್ಮ ಕೆಲಸ. ಹಾಗಾಗಿ ಯಾವತ್ತು ಕೂಡ ಆಕ್ಟ್ರಿಂದ ಮೂವಿ ಅಲ್ಲ, ಡೈರೆಕ್ಟ್ರಿಂದ ಮೂವಿ. ಅದು ನೀವೇ ಮಾಡಿ ಸರ್, ನೀವೇ ಮಾಡಿಸಿದ. ಯಾಕಂದ್ರೆ ನಾನು ಹೇಳ್ದಲ್ಲ, ಹಂಸಲೇಖ ಸರ್ ಕರೆದು ಆ ಒಂದು ಸೀನ್ ಸಿಕ್ಕಾಪಟ್ಟೆ ಅವ್ರಿಗೆ ಹಾಂಟ್ ಮಾಡ್ತು. ನಾ ಮಾಡಿರುವಂಥದ್ದು ಅದು ನಾನು ಬರ್ದಿದ್ದಲ್ಲ, ಏನೂ ಅಲ್ಲ. ಇವ್ರ ಸೀನನ್ನ ರೆಡಿ ಮಾಡಿದ್ದು, ಅದನ್ನ ಮಾಡಿದಷ್ಟೇ. ಮಾಡ್ಬೇಕಾದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಮತ್ತೆ ಅವ್ರ ಎಕ್ಸ್ಪೀರಿಯನ್ಸ್ ಅನ್ನ ಮಿಕ್ಸ್ ಮಾಡಿ ಏನೋ ಮಾಡಿದ್ದೀನಿ, ಅದು ಅವ್ರಿಗೆ ಹಾಂಟ್ ಮಾಡ್ತು. ಅದಕ್ಕೆ ನಾನು ಆಗ್ಲೇ ನೋಡಿದ ತಕ್ಷಣ ಕರ್ಸ್ಬಿಟ್ಟು ಬ್ಲೆಸ್ ಮಾಡಿ ಕಳ್ಸಿದ್ರು. ಆ 4 ವರ್ಷ ನೆನಪಲ್ಲಿ ಇಟ್ಕೊಂಡು ಮೊನ್ನೆ ಲಾಸ್ಟ್ 1 ವೀಕ್ ಹಿಂದೆ ಫೋನ್ ಮಾಡಿ ಕರ್ಸ್ಬಿಟ್ಟು ಅವ್ರ ಮೂವಿಗೆ ಕಾಸ್ಟಿಂಗ್ ಮಾಡಿದ್ರು. ಅಂದ್ರೆ ಈ ಮೂವಿಯಿಂದ ಅದೆಲ್ಲ ಸಾಧ್ಯ ಆಯ್ತು. ಹಾಗಾಗಿ ನನ್ಗೆ ಇವತ್ತೊಂದೊಂದು ರೋಲ್ ಸಿಕ್ಕಿದೆ ಅಂತಂದ್ರೆ ಅದು ಇವರಿಂದಲೇ, ಡೈರೆಕ್ಟರಿಂದ. ಅದು ಅವ್ರಿಗೆ ಸಲ್ಲಬೇಕು. Thank you sir. I think 3-4 years ಆಯ್ತು. ಇಲ್ಲ, ಜೊತೆ ಜೊತೆಗೆ ಮಾಡ್ತೀವಿ, ಕೊರೋನಾ ಜೊತೆ ಜೊತೆಗೆ.
ಒಂದು ಈ ಸಿನಿಮಾ ಬಗ್ಗೆ ಬೇರೆ ಸಿನಿಮಾಗಿಂತ ಇದ್ರಲ್ಲಿ ಏನು ಡಿಫ್ರೆಂಟು ಅಂತೆಲ್ಲ ಕೇಳಿದಾಗ ನನಗೊಂದು ಸ್ಟ್ರೈಕ್ ಆಗೋದೇನು ಅಂದರೆ, ಎಲ್ಲ ಸಿನಿಮಾಗಿಂತ ಅಂದರೆ ಪ್ರತಿಯೊಂದು ಸಿನಿಮಾಗಳಲ್ಲೂ ಕ್ಲೈಮ್ಯಾಕ್ಸ್ ಅಂತ ಬಂದಾಗ ಹೀರೋ ಇಲ್ಲ ಹೀರೋಯಿನ್ ಅದನ್ನ ಎಂಡ್ ಮಾಡ್ತಾರೆ. ನಮ್ಮ ಸಿನಿಮಾದಲ್ಲಿ ಒಂದೇ ಒಂದು ಡಿಫ್ರೆಂಟ್ ಏನು ಅಂದರೆ ಅದು ವಿಲನ್ಸಿಂದ ಎಂಡ್ ಆಗುತ್ತೆ. ಇದು ಡಿಫ್ರೆನ್ಸ್ ಅಂತ ಹೇಳ್ಬೋದು ಸಿನಿಮಾ ಬಗ್ಗೆ.
ನಿಷ್ಕಲ ಮೇಡಮ್, ನಿಮ್ಮ ಮೊದಲನೇ ಸಿನಿಮಾ, ಮೊದಲನೇ ಸಿನಿಮಾ.
ನಾನು ಈ ಸಿನಿಮಾ ಮಾಡಬೇಕಾದ್ರೆ ಇದು ನಂದು ಎರಡನೇ ಸಿನಿಮಾ ಆಗಿತ್ತು.
ಸೊ ಒಂದು ನೇಚರ್ ಈ ರೀತಿ ಕಥೆ ಬಂದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು, ಅಥವಾ ನಿಮ್ಮ ಮನೆಯವ್ರನ್ನ ಒಪ್ಪಿಸ್ಬೇಕಾದ್ರೆ ಅವರ ರಿಯಾಕ್ಷನ್ ಹೇಗಿತ್ತು?
ಒಪ್ಸೋದೇನಿರ್ಲಿಲ್ಲ, ನಾನು ಆಲ್ರೆಡಿ ಇಂಡಸ್ಟ್ರಿಗೆ ಬಂದಿದ್ನಲ್ಲ. ಸೊ ಈ ಮೂವಿ ಬಂದಾಗ ಅಂದ್ರೆ ನನಗೆ ನೇಚರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮೇನ್ ನನ್ನ ಪಾತ್ರ ಸರ್ ನೋಡಿದ್ದು. ಸರ್ ಕೂಡ ನಂಗೇನು ಸ್ಟಾರ್ಟಿಂಗ್ ಕರೆದ್ಬಿಟ್ಟು ನೋಡಮ್ಮ ಇದು ಫುಲ್ ಓಲ್ಡ್ ಸ್ಟೋರಿ ಅಂತ ಏನು ಹೇಳಿರ್ಲಿಲ್ಲ. ಫಸ್ಟ್ ಬಂದು ನಾನು ಆಡಿಷನ್ ಮಾಡಿದ್ದು, because hero ಅವ್ರು ಸ್ವಲ್ಪ ಹೈಟ್ ಇದ್ದಾರೆ, ಆರ್ಟಿಸ್ಟ್ ಎಲ್ಲರೂ ಸ್ವಲ್ಪ ಹೈಟ್ ಇದ್ದಾರೆ, ಹೈಟ್ ಇರೋ ಹುಡುಗಿನ ಹುಡುಕ್ತಾ ಇದ್ರು. ಸೊ ಆ ಟೈಮಲ್ಲಿ ಅವ್ರಿಗೆ ನನ್ನ ಫೋಟೋ ಸಿಕ್ಕಿ ಕರೆದಿದ್ದು, ಆಡಿಷನ್ ಮಾಡಿದ್ದು. ಆಮೇಲೆ ಅವ್ರು ನನ್ನ ಪಾತ್ರದೆಲ್ಲ ಪರಿಚಯ ಮಾಡಿಕೊಟ್ರು. ನಿಂಗೆ ಓಕೆ, ನೀನು ಈ ಎಮೋಷನ್ ನೀನು ಕಾನ್ಫಿಡೆಂಟ್ ಆಗಿ ಮಾಡ್ತೀಯಾ, ಇದೆಲ್ಲ ವೇವ್ ಲೆಂತ್ ನೀನು ಮ್ಯಾಚ್ ಆಗುತ್ತೆ ಅನ್ನೋದು ನಿಂಗೆ ಕಾನ್ಫಿಡೆನ್ಸ್ ಇದ್ರೆ ನೀನು ಎಂಟರ್ ಆಗ್ಬೋದು ನಮ್ಮ ಟೀಮಿಗೆ ಅಂತ ಅವ್ರು ಅಂದರು. So I was like yeah, obviously ಅಮ್ಮ ಎಲ್ಲ ಜೊತೆಗೆ ಇದ್ರು ಆಡಿಷನ್ ಟೈಮಲ್ಲಿ. ಸೊ ಎಲ್ಲರಿಗೂ ಇಷ್ಟ ಆಗಿತ್ತು ನನ್ನ ಪಾತ್ರ.